ಇಷ್ಟು ದಿನ ಪಾಶ್ಚಿಮಾತ್ಯ ದೇಶಗಳಲ್ಲಿ ಕಂಡುಬರುತ್ತಿದ್ದ ಸ್ತನ ಕ್ಯಾನ್ಸರ್ ಈಗ ಭಾರತದಲ್ಲಿ ಸ್ತನ ಕ್ಯಾನ್ಸರ್ ರೋಗವು ತುಂಬಾ ಹೆಚ್ಚಾಗುತ್ತಿದೆ. ಈ ಸ್ತನಗಳ ಕ್ಯಾನ್ಸರ್ ಹೇಗೆ ಬರುತ್ತದೆ? ಇದಕ್ಕೆ ಕಾರಣಗಳೇನು? ಇದರ ಎಚ್ಚರಿಕೆಯ ಕ್ರಮಗಳೇನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಹಿಂದೆ ಅರವತ್ತು ವರ್ಷದ ನಂತರ ಕಾಡುತ್ತಿದ್ದ ಈ ರೋಗ ಈಗ ಮೂವತ್ತರ ಹರಿಯದಲ್ಲೂ ಕೂಡ ಶುರುವಾಗಿದೆ. ಇಂದಿನ ಜನತೆಯಲ್ಲಿ ತುಂಬಾ ಭಯವನ್ನು ಬೀಳುವಂತೆ ಮಾಡಿದೆ. ಪ್ರತಿ ವರ್ಷ ಎಂಬತ್ತು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿಗೀಡಾಗುತ್ತಿದ್ದಾರೆ. ಇದಕ್ಕೆ ಕಾರಣ ಎಂದರೆ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಒತ್ತಡದ ಜೀವನ ಶೈಲಿಯಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ತೆಗೆದುಕೊಳ್ಳುವುದಿಲ್ಲ. ದೇಹದಲ್ಲಿ ಏನಾದರೂ ವೈಪರೀತ್ಯ ಕಂಡುಬಂದರೂ ಕೂಡ ಅದನ್ನು ವೈದ್ಯರಿಗೆ ತೋರಿಸದೆ ನಿರ್ಲಕ್ಷಿಸುತ್ತಾರೆ. ಇದರಿಂದ ಅದು ಬೆಳೆದು ದೊಡ್ಡದಾಗಿ ಮರಣಕ್ಕೆ ಕಾರಣವಾಗುತ್ತದೆ. ಮೊದಲನೆಯದಾಗಿ ಇದು ಅನುವಂಶೀಯತೆಯಾಗಿದೆ. ಇನ್ನು ಬೇರೆಯವರಿಗೂ ಕೂಡ ಇದು ಬರುತ್ತದೆ, ಆದರೆ ಕ್ಷಣದಲ್ಲಿ ಗಡ್ಡೆಗಳಾಗುವುದು ನೋವುಂಟು ಮಾಡುತ್ತದೆ. ಆಮೇಲೆ ಇತರ ದೇಹದ ಭಾಗಗಳಿಗೆ ಇದು ಹರಡುತ್ತದೆ. ಸ್ವಲ್ಪ ದೇಹದಲ್ಲಿ ಏನಾದರೂ ಬದಲಾವಣೆ ಉಂಟಾದರೆ ನಿರ್ಲಕ್ಷ್ಯವನ್ನ ಮಾಡಬಾರದು. ವೈದ್ಯರ ಬಳಿ ಹೋಗಿ ತಪಾಸಣೆಯನ್ನು ಮಾಡಿಸಿಕೊಳ್ಳಬೇಕು. ಅದು ಸಣ್ಣದಿರುವಾಗಲೇ ತಪಾಸಣೆಯ ಖರ್ಚು ಕೂಡ ಕಮ್ಮಿ ಇರುತ್ತದೆ. ಗಡ್ಡಿಗಳು ಬೆಳೆದು ಹೋದಂತೆಲ್ಲ ತುಂಬಾ ನೋವು ಉಂಟಾಗುತ್ತದೆ. ನಿಪ್ಪಲ್ ಭಾಗ ಹಳದಿಯ ಬಣ್ಣಕ್ಕೆ ತಿರುಗುತ್ತದೆ ಮತ್ತೆ ಸ್ತನಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ. ತೊಟ್ಟಿನ ಭಾಗದಲ್ಲಿ ಕೆಂಪಾಗುತ್ತದೆ ಮತ್ತು ದ್ರವರೂಪದ ರಸಗಳು ಹೊರಗಡೆ ಬರುತ್ತವೆ. ಈ ರೀತಿ ಯಾವುದರಿಂದ ಏನು ಸಮಸ್ಯೆ ಇದೆ ಎಂದು ಮೊದಲೇ ಡಾಕ್ಟರ್ ಹತ್ತಿರ ತೋರಿಸಬೇಕು. ಯಾವತ್ತಿಗೂ ಕೂಡ ನಿರ್ಲಕ್ಷ್ಯವನ್ನು ಮಾಡಬಾರದು. ಈ ಕ್ಯಾನ್ಸರ್ ಗಡ್ಡೆಯು ಹಾಲು ಉತ್ಪತ್ತಿಯಾಗುವ ಲೋಬಸ್ ಎಂಬಲ್ಲಿ ಉಂಟಾಗುತ್ತದೆ. ಸ್ತನಗಳಲ್ಲಿ ಗಡ್ಡೆ, ಕಂಕುಳಿನಲ್ಲಿ ಗಡ್ಡೆ, ಹೀಗೆ ಹಲವಾರು ರೀತಿಯಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಅದಕ್ಕೆ ಇಂಥವುದೇ ಕಾರಣ ಎಂದಿಲ್ಲ. ಹಾರ್ಮೋನ್ಗಳ ವೈಪರೀತ್ಯದಿಂದ ಬರುವ ಈ ರೋಗವನ್ನು ನೀವು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಸ್ವಲ್ಪ ಏನಾದರೂ ಸಮಸ್ಯೆ ಕಂಡುಬಂದಲ್ಲಿ ವೈದ್ಯರ ಮೂಲಕ ಸಲಹೆಯನ್ನು ಪಡೆದುಕೊಳ್ಳಬೇಕು. ನಮ್ಮ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.